ಗುಡ್ ಮಾರ್ನಿಂಗ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ತಿಂಡಿ ಆಯಿತಾ? ನಮ್ಮ ಮನೇಲಿ ಇವತ್ತು ತಿಂಡಿಗೆ ಚಿತ್ರಾನ್ನ. ಹೇಗೆ ಅಂಟ್ಕೊಂಡಿದ್ದೀನಿ ಇವತ್ತು ಅಂದರೆ ನೋಡಿ, ಭೀಮನ ಅಮಾವಾಸ್ಯೆ ಪ್ರಯುಕ್ತ ಫುಲ್ ಇಡೀ ಮನೆ ಕಿಚನ್ ಕ್ಲೀನಿಂಗು ಯಾವ ರೇಂಜಿಗೆ ಅದೆಲ್ಲ ತೆಗೆದು ಒರೆಸಿ ಈ ಕಡೆಗೆ ಶಿಫ್ಟ್ ಮಾಡಬೇಕು. ಇವಾಗ ಕಿಚನಿಂದ ಸ್ಟಾರ್ಟ್ ಆಗಿದೆ. ನಿನ್ನೆನೇ ಇಡೀ ಮನೆ ದುಂಬು ಧೂಳೆಲ್ಲ ಗುಡ್ಸಾಗಿದೆ, ಕಿಚನ್ ಒಂದು ಬಿಟ್ಟಿದ್ವಿ, ಇವಾಗ ಸ್ಟಾರ್ಟ್ ಆಗಿದೆ. ಕಿಚನಲ್ಲಿ ಇಷ್ಟು ಪಾತ್ರೆ ಜೋಡಿಸ್ಕೊಳ್ಳೋದು ಸಾಕು. ಹಬ್ಬ ಬಂದಾಗ ವಾರ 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 ಮಾಡುವಾಗ ಎಲ್ಲ ತೆಗೆದು ತೊಳೆದು ಗುಡಿಸಿ ಬೆಳಗೋದು ಸಾಕು ಅನಿಸುತ್ತೆ. ಹೆಣ್ಮಕ್ಳಿಗೆಲ್ಲ ಇದೇ ಕೆಲಸ ಅಲ್ವಾ? ಆಲ್ ಸೆಟ್ ಕಂಪ್ಲೀಟಾಗಿ ಎಲ್ಲನೂ ಒರೆಸಿ, ಸೆಲ್ಫ್ ಒರೆಸಿ, ಪಾತ್ರೆ ಡಬ್ಬಿಗಳೆಲ್ಲ ಒರೆಸಿ ಎರಡು ಸ್ಟೆಪ್ಪಿಗೆ ಮುಗೀತು. ಇವಾಗ ಇದನ್ನು ಹಾಗೆ ಕೆಳಗಡೆ ಸ್ಟೆಪ್ಪು ಎಲ್ಲ ತೆಗೆದಿದ್ದೀನಿ, ಒರೆಸಿ ಜೋಡಿಸ್ಕೊಂಡು ಬರ್ತೀನಿ. ನೆಕ್ಸ್ಟ್ ಈ ಕಡೆ ಕಿಚನ್ ಸ್ಟವ್ನ ಹಿಂಗೆ ಸೋಪ್ ಹಚ್ಚಿ ಹಿಂಗೆ ಹಾಕಿ ಉಜ್ಜಿದ್ರೇ ಎಲ್ಲ ಹೆಂಗಸ್ರಿಗೂ ಸಮಾಧಾನ ಅಲ್ವಾ? ನನಗೂ ಹೀಗೆ ಅಪ್ಪ, ನಿಮಗೂ ಹೀಗೇನಾ? ನಾನು ಆಲ್ಮೋಸ್ಟ್ ಎಲ್ಲರ ವೀಡಿಯೋಸ್ಗಳನ್ನ ನೋಡ್ತಾ ಇರ್ತೀನಲ್ಲ, ಅವರು ಎಲ್ಲ ಹಿಂಗೇ ಉಜ್ತಾ ಇರ್ತಾರೆ. ಎಲ್ಲ ಹೆಂಗಸ್ರಿಗೂ ಇದೇ ಕಾಯಿಲೆ ಅಲ್ಲ, ಕಿಚನ್ ಕ್ಲೀನ್ ಮಾಡೋದು. ಕಮೆಂಟ್ ಮಾಡಿ ತಿಳಿಸಿ ಹೌದು ಇಲ್ವೋ ಅಂತ. ಹೌದು ಅಲ್ವಾ? ಕಿಚನ್ ಕಂಪ್ಲೀಟ್ ಆಲ್ ಸೆಟ್ ಆಯಿತು. ಎಲ್ಲ ಒರೆಸಿ ಕ್ಲೀನ್ ಮಾಡಿ ಒಂದು ಸೆಟ್ ಆಯಿತು. ಬ್ಯೂಟಿಫುಲ್ಲಾಗಿ ಕಾಣಿಸುತ್ತಲ್ವ? ಕ್ಲೀನಾಗಿದ್ದರೆ ಸಖತ್ತಾಗಿದೆ. ಇವಾಗ ಮನೆ ಕಂಪ್ಲೀಟ್ ಕಸ ಎಲ್ಲ ಗುಡಿಸಿ ಆಗಿದೆ. ಎಲ್ಲ ನಮ್ಮ ತೇಜು ಎದ್ದೊಳಷ್ಟರಲ್ಲಿ ಎಲ್ಲ ನೀಟಾಗಿ ಎತ್ತಿ ನೋಡಿ. ಚೇರ್ಸ್ ಎಲ್ಲ ನಮ್ಮದು ಫರ್ನಿಚರ್ಗಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಕಷ್ಟನೇ ಎಲ್ಲ ತೆಗೆದು ಚೇರೆಲ್ಲ, ಇಲ್ಲೂ ಎರಡು ಚೇರಿದ್ದು ಈ ಟೇಬಲೆಲ್ಲ ಎಳೆದು ಕಸ ಎಲ್ಲ ಗುಡಿಸಿ ತೆಗಿಯೋಷ್ಟರಲ್ಲಿ ಆಗುತ್ತೆ. ಒರೆಸ್ಕೊಂಬಂದ್ಬಿಡ್ತೀನಿ. ಒರ್ಸೋಕ್ಕೆ ನಾನಿಲ್ಲಿ ಮನೆ ಒರೆಸೋಕೆ ನಾನಿಲ್ಲಿ ಸ್ವಲ್ಪ ಉಪ್ಪು ನೀರು ಹಾಕ್ಕೊಂಡು ಒರೆಸೋಣ ಅಂತ ಒರೆಸ್ತಾ ಇದ್ದೀನಿ. ಯಾಕೆಂದರೆ ಉಪ್ಪಿಂದ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಆಚೆ ಹೋಗುತ್ತೆ. ಸೊ ಹಂಗಾಗಿ ಮನೆಗೂ ಕೂಡ ಒಳ್ಳೆಯದಾಗುತ್ತೆ, ಮನೆಗೆ ಲಕ್ಷ್ಮಿನ ಬರ್ಮಾಡ್ಕೊಳ್ಬಹುದು. ಹಾಗೆ ಸ್ವಲ್ಪ ಲೈಸಾಲ್ ಹಾಕೋತಾ ಇದ್ದೀನಿ. ಲೈಸಾಲು ಸ್ವಲ್ಪ ಜಾಸ್ತಿ ಇತ್ತು, ಸೊ ಹಂಗಾಗಿ ಮ್ಯಾಂಗೋ ಡಬ್ಬಿಗೆ ತುಂಬ್ಕೊಂಡಿರ್ತೀವಿ. ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಲೈಝಾಲ್ ಸ್ಮೆಲ್ಲೇ ಸ್ಮೆಲ್ಲು ಸಖತ್ತಾಗಿರುತ್ತೆ. ಸೊ ಹಾಕ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಬರ್ತೀನಿ. ಇಲ್ಲಿರೋ ನಾವು ಜಿಮ್ಗೆ ಹೋಗಿನೇ ಸಣ್ಣ ಆಗಬೇಕು ಅಂತೇನಿಲ್ಲ ಅಲ್ವಾ? ಮನೆ ಕೆಲಸ ಮಾಡಿದ್ರೆ ಸಾಕು, ಈ ಥರ ಒಂದು ರೌಂಡು ಸಣ್ಣ ಆಗೋಗಿರ್ತೀವಿ. ಒಂದು ರೌಂಡ್ ಒರೆಸಾಯ್ತು, ಇವಾಗ ಡ್ರೈ ಒರೆಸ್ಬೇಕು. ಒರೆಸ್ಕೊಂಡು ಬರುವೇನು. ನಮ್ಮ ಬಂಗಾರಿ ಅವ್ರು ಒದ್ದಾಡ್ತವ್ರೆ ಪಾಪ, ಮಲಗಿದ್ದಾನೆ. ಎದ್ದ ಎದ್ದ ಅಂದ್ಕೊಂಡು ಹೋದೆ, ಎದ್ದೇ ಬಿಟ್ರು. ಇಷ್ಟೊತ್ತು ಫೇಸ್ಲೆಸ್ ವೀಡಿಯೋ ಮಾಡ್ತಿದ್ದೆ ಕೇಳಿ, ಇಯರಿಂಗ್ ಇಲ್ಲ, ಹಣೆ ಬೊಟ್ಟಿಲ್ಲ, ಎಲ್ಲ ಬಿದ್ದೋಗೈತೆ. ಅದಕ್ಕೆ ಸ್ನಾನ ಮಾಡಾದ್ಮೇಲೆ ಒಟ್ಟಿಗೆ ಮೂತಿ ತೋರ್ಸೋಣ ಅಂದ್ಕೊಂಡೆ. ಅಷ್ಟರಲ್ಲಿ ನಮ್ಮ ಎದ್ದ ಎದ್ದ ಅಂದ್ಕೊಂಡು ಅಷ್ಟರಲ್ಲಿ ಎದ್ದೇ ಬಿಟ್ರು. ರೆಡಿ ಮಾಡ್ಕೊಂಡು ಬರ್ತೀನಿ. ಕಂಪ್ಲೀಟ್ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಆಗಿ ಫರ್ನಿಚರೆಲ್ಲ ಸೆಟ್ ಮಾಡಿ ಮ್ಯಾಟೆಲ್ಲ ಹಾಸಿ ಐತೆ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತಲ್ಲ. ಈ ಮ್ಯಾಟು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ಆ್ಯಕ್ಚುಲಿ ಮ್ಯಾಟ್ ತೊಗೊಂಡಾಗ ನಾನೇನೋ ಯೂಟ್ಯೂಬೇ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಇದು ಬೆಡ್ ಸ್ಪ್ರೆಡ್ಡು, ಬೆಡ್ಸ್ ಕವರು ಎಲ್ಲನೂ ತೆಗೆದು ನೆನ್ನೆನೇ ಎಲ್ಲ ಹಾಕಿತ್ತು ಅಮ್ಮ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಎಲ್ಲ ನೋಡಿ. ಏನೋ ಒಂಥರ ಮನೆ ನೀಟಾಗಿದ್ದರೆ ಫುಲ್ ಖುಷಿ ಆಗುತ್ತಪ್ಪ ನಮಗಂತೂ. ಇವಾಗ ಅದು ಒಣಗಿರೋ ಬಟ್ಟೆ ತೆಗ್ದು ಹಾಕಿದ್ದೀನಿ, ತೇಜು ಅವ್ರದ್ದು ಮಡ್ಚಬೇಕು. ಮ್ಯಾಟೆಲ್ಲ ಸೆಟ್ ಆಗಾಯಿತು. ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ಪೂಜೆ ತಯಾರಿ ಮಾಡ್ಕೊಳ್ಳೋಣ.
ಆಲ್ರೆಡಿ ನಮ್ಮಮ್ಮ ಒಂದು ರೌಂಡ್ ಪೂಜೆ ಮಾಡಿಟ್ಟಿದ್ರು. ಸೊ ನಾನು ಹೋಗಿ ಮತ್ತೆ ಇನ್ನೊಂದು ಸತ ಪೂಜೆ ಮಾಡೋಣ ಮನೆ ದೇವ್ರಿಗೆ ಅಂತೇಳಿ ಪೂಜೆ ಮಾಡ್ಕೊಂಡು ಕೈ ಮುಕ್ಕೊಂಡೆ. ಪಾದ ಪೂಜೆ ಮಾಡಿದ್ದು ವೀಡಿಯೋ ಹಾಕಬೇಕು ಅಂದ್ಕೊಂಡೆ, ಬಟ್ ನಮ್ಮ ಯಜಮಾನ್ರಿಗೆ ಇಷ್ಟ ಇರಲಿಲ್ಲ. ಸೊ ಹಂಗಾಗಿ ಹಾಕಲಿಲ್ಲ. ಪೂಜೆ ಮಾಡಿಕೊಂಡು ಎಲ್ಲನೂ ವಾಪಸ್ ತೊಗೊಬಂದು ದೇವ್ರ ಮನೆಗೆ ವಾಪಸ್ಸೆಲ್ಲ ಇಡ್ತಾಯಿದ್ದೆ. ಸೊ ಮನೆ ದೇವ್ರಿಗೆ ಪೂಜೆ ಮಾಡಿ ಆಮೇಲೆ ಹೋಗಿ ಪಾದ ಪೂಜೆ ಮಾಡಿ ವಾಪಸ್ ಬಂದು ಮತ್ತೆ ಇಡ್ತಾಯಿದ್ದೆ. ನಮ್ಮ ಮನೇಲಿ ಎಲ್ಲ ದೇವ್ರ ಫೋಟೋಗಳಿದೆ. ರಾಘವೇಂದ್ರ ಇದ್ದಾರೆ, ಮೇಲ್ಕೋಟೆ ಸ್ವಾಮಿ ಆಗಿರೋದ್ರಿಂದ ಮೇಲ್ಕೋಟೆ ದೇವ್ರ ಫೋಟೋ ತುಂಬ ಜಾಸ್ತಿ ಇರುತ್ತೆ. ಒಂಥರ ಅಪರೂಪಕ್ಕೆ ಪೂಜೆ ಮಾಡಿ ತುಂಬ ಖುಷಿ ಆಯಿತು ಗುರು. ಅರಿಶಿನ ಕುಂಕುಮ ದೀಪ ಗಂಧಕಡ್ಡಿ ಎಲ್ಲ ತೊಗೊಂಡೋಗಿದ್ನಲ್ಲ, ಎಲ್ಲನೂ ವಾಪಸ್ ಅದೇ ಪ್ಲೇಸ್ಗೆ ಇಡ್ತಾಯಿದ್ದೆ. ಅವ್ರಿಗೂ ಪೂಜೆ ಮಾಡಿ ದಾರ ಕಟ್ಟಿ ನಾನು ಕೂಡ ಕಟ್ಟಿಸ್ಕೊಂಡು ಬಂದೆ. ಒಂಥರ ಖುಷಿ ಆಯಿತು, ಚೆನ್ನಾಗಿತ್ತು. ಲಾಸ್ಟ್ ಇಯರ್ ಪೂಜೆ ಮಾಡಿರಲಿಲ್ಲ, ಪ್ರೆಗ್ನೆನ್ಸಿ ಆಗಿದ್ದೆ. ಸೊ ಈ ಇಯರ್ ಮನಸ್ಸಿಗೆ ಒಂಥರ ತುಂಬ ಖುಷಿ ಆಗ್ತಾಯಿತ್ತು ಪೂಜೆ ಮಾಡಿದ್ದು. ತುಂಬ ದಿನ ಆದಮೇಲೆ ನಾನು ಪೂಜೆ ಮಾಡಿದ್ದು. ಪೂಜೆ ಮಾಡೋದೇ ಕಂಪ್ಲೀಟ್ ಆಗಿಬಿಟ್ಬಿಟ್ಟಿದ್ದೆ. ಆಯುಷು ಆರೋಗ್ಯ ಐಶ್ವರ್ಯ ಕೊಟ್ಟು ನನ್ನ ಗಂಡನ ಕಾಪಾಡಲಪ್ಪ ಅಂತ ಚೆನ್ನಾಗಿತ್ತು ಒಂಥರ. ಸೊ ಘಮ ಘಮ ಅಂತ ಇತ್ತು ಆ ಗಂಧದ ಕಡ್ಡಿ ಸ್ಮೆಲ್ಲು, ಕರ್ಪೂರ ಬೆಳಗಿದ್ದು. ಮನಸ್ಸಿಗೆ ಏನೋ ಒಂಥರ ಆನಂದ, ಸಂತೋಷ, ನೆಮ್ಮದಿ ಎಲ್ಲ ಒಂಥರ ಖುಷಿ ಆಯಿತು, ಚೆನ್ನಾಗಿತ್ತು. ನಾನು ಅಕ್ಷತೆ ಹಾಕಿಸ್ಕೊಂಡಿದ್ನಲ್ಲ, ಎಲ್ಲನೂ ಆಲ್ ಸೆಟ್ ವಾಪಸ್ ತಗೊಬಂದಿಟ್ಟೆ. ಸೊ ಕಂಪ್ಲೀಟಾಗಿ ಪೂಜೆ ಎಲ್ಲ ಮುಗೀತು, ಖುಷಿ ಆಯಿತು. ನೈವೇದ್ಯಕ್ಕೆ ಅಂತ ನಮ್ಮಮ್ಮ ಕೇಸರಿ ಬಾತ್ ಮಾಡಿತ್ತು ತುಂಬ ಅರ್ಜೆಂಟಲ್ಲಿ. ಸೊ ಅದನ್ನೇ ತೊಗೊಂಡೋಗಿ ತಿನ್ಕೊಂಡು ಪೂಜೆ ಮುಗಿಸ್ಕೊಂಡು ಹಾಂ, ವಾಪಸ್ ಬಂದೆ.
ಪೂಜೆ ಎಲ್ಲ ಮುಗಿದ್ಮೇಲೆ ಈವ್ನಿಂಗ್ ಊಟಕ್ಕೆ ನಮ್ಮಮ್ಮ ಪಾಯಸ ಮಾಡಿದ್ದಾರೆ ಸಖತ್ತಾಗಿ. ಸೊ ಅನ್ನ ಸಾಂಬಾರು ರೆಡಿ ಇದೆ. ಸೊ ಸ್ನ್ಯಾಕ್ಸಿಗೆ ಸೈಡಿಗೆ ಪಕೋಡ ಮಾಡೋಣ, ಆನಿಯನ್ ಪಕೋಡ ಅಂತ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಪಕೋಡಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಸ್ವಲ್ಪ ರವೆ. ಅಕ್ಕಿ ಹಿಟ್ಟು ಕಾಣಿಸ್ಲಿಲ್ಲ ಅನಿಸುತ್ತೆ, ರವೆ. ಸೊ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಪೇಸ್ಟು ಎಲ್ಲ ಹಾಕ್ಕೊಂಡು ಮಿಕ್ಸಪ್ ಮಾಡಿಕೊಂಡು ಬರ್ತೀನಿ. ಹಿಟ್ಟು ರೆಡಿ ಆಯ್ತಾ ಇರಬೇಕು. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಪೇಸ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕಿವುಚ್ಕೋಬೇಕು. ಇವಾಗ ಅಕ್ಕಿ ಹಿಟ್ಟು ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ. ಸ್ಪೂನ್ ಕಾದಿರುವ ಎಣ್ಣೆ ಹಾಕ್ತಾಯಿದ್ದೀನಿ. ಎಲ್ಲ ಹಾಕ್ಕೊಂಡು ಕಲ್ಸ್ಕೊಂಡು ಬರ್ತೀನಿ ಗುರು. ಅಕ್ಕಿ ಹಿಟ್ಟು, ಸಾರಿ ಕಡಲೆ ಹಿಟ್ಟು ಎರಡನ್ನೂ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ನೀರನ್ನೇ ಹಾಕಿಲ್ಲ ಹಿಟ್ಟಿಗೆ, ಯಾವ ಅದಕ್ಕೆ ಈರುಳ್ಳಿ ನೀರು ಬಿಟ್ಟಿದೆ ನೋಡಿ. ಹಾಕ್ಕೊಂಡು ಬರೋಣ. ಕೊನೆಯಲ್ಲಿ ಒಂಚೂರೇ ಚೂರು ತಕ್ಳಿಸ್ಕೋಬೇಕಂತೆ. ಈ ರುಬ್ಬಿದ್ದೀನಲ್ಲ, ಅದಕ್ಕೆ ಒಂಚೂರು ನೀರು ಬಿಟ್ಕೊಂಡು ಹಾಕೋತಾ ಇದ್ದೀನಿ. ಬಿಟ್ಬಿಟ್ಟು ಎಣ್ಣೆನೂ ಕಾದಿದೆ. ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಹಿಟ್ಟನ್ನ ರೆಡಿ ಮಾಡ್ಕೋಬೇಕಂತೆ. ನಾನು ಇವತ್ತೇ ಫಸ್ಟ್ ಮಾಡ್ತಾ ಇರೋದು. ಸೊ ಎಣ್ಣೆ ಕೂಡ ಕಾದಿದೆ ಆಲ್ರೆಡಿ. ಬಿಟ್ಬಿಟ್ಟು ಫಸ್ಟ್ ಒಬ್ಬೆ ಬರ್ತೀನಿ. ಮೊದಲನೇ ಒಬ್ಬೆ ತೆಗ್ದಿದ್ದೀನಿ. ಇಷ್ಟೇ ಇಷ್ಟು ಏನು ಸಖತ್ತಾಗಿದೆ ಗೊತ್ತಾ ನಿಜವಾಗ್ಲೂ. ನೀವು ಟ್ರೈ ಮಾಡಿ. ಡೌಟ್ ಇದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ಓಕೆ. ಕಲರ್ ಟಾಕೀಸ್ ಅನ್ನೋರ ಚಾನಲಲ್ಲಿ ನೋಡ್ಕೊಂಡು ಮಾಡಿದ್ದು ನಾನು. ಡುಮ್ಮಗಿದ್ದಾರೆ, ಸಖತ್ತಾಗಿದ್ದಾರೆ, ಫುಲ್ ಸ್ಮೈಲಲ್ಲಿ ಹೇಳ್ಕೊಡ್ತಾರೆ ವೀಡಿಯೋನ, ಸಖತ್ತಾಗಿರುತ್ತೆ. ಏನು ಟೇಸ್ಟ್ ಇದೆ ಪಕೋಡ ಅಂದರೆ. ನಾನು ಫಸ್ಟ್ ಟೈಮ್ ಯೂಟ್ಯೂಬ್ ನೋಡ್ಕೊಂಡು ಮಾಡಿರೋದು. ಎಷ್ಟು ಹೊಗಳಿದ್ರು ಸಾಧು, ಸಖತ್ತಾಗಿದೆ. ನೀವು ಟ್ರೈ ಮಾಡಿ. ಸೀರಿಯಸ್ಲಿ ಪಕೋಡ ಏನು ಟೇಸ್ಟ್ ಇದೆ ಗೊತ್ತಾ? ಆಹಾ, ಇಷ್ಟು ಟೇಸ್ಟ್ ಇದೆ ಗುರು. ಹಾಕ್ತಾರು, ಎತ್ಕೊ ತಿಂತಾರು, ಕತ್ಲೆ ಕಾಣಿಸ್ತಾ ಇಲ್ಲ. ನೀವು ಟ್ರೈ ಮಾಡ್ಕೊಂಡು ತಿಂದು ನೋಡಿ, ಸಖತ್ತಾಗಿದೆ. ಡೌಟ್ ಇದ್ದರೆ ನಂಗೆ ಕಾಂಟ್ಯಾಕ್ಟ್ ಮಾಡಿ, okay. Thank you, bye. Next ವ್ಲಾಗಲ್ಲಿ ಸಿಗೋಣ.